ವ್ಯಾಪಾರ ಆಗ್ಯಾವ?
ಇಲ್ಲ, ಆಗಿಲ್ಲ, ವ್ಯಾಪಾರ ಆಗಿಲ್ಲ.
ಕೇಳ್ರಿ ಮಾತಾಡಿ.
ಅಣ್ಣ ಹೆಸರು?
ರಂಗೇಗೌಡ,
ರಂಗೇಗೌಡ. ಅಡ್ರೆಸ್ಸು?
ಕಲ್ಲೂರು, ಕಲ್ಲೂರು ಕಲ್ಲಳ್ಳಿ,
ಕಲ್ಲೂರು, ಕಲ್ಲಳ್ಳಿ. ಯಾವ ತಾಲೂಕು?
ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆ.
ಗುಬ್ಬಿ ತಾಲೂಕು. ಗುಬ್ಬಿ ತಾಲೂಕಾ? ಮೊನ್ನೆ ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ವಾ?
ಇಲ್ಲ,
ಇಲ್ಲ. ಹಾಂ ಸರಿ, ಎಷ್ಟು ಹೇಳ್ತಾ ಇದ್ದೀರಿ ಬೆಲೆ?
ಇವು 3.5 ಹೇಳ್ತೀನಿ.
3.5. ಅಲ್ಲೂ ಕಡೆ ಈಗ
ಅಲ್ಲಿ ಈ ಕಡೆ ಇವಾಗ ಎರಡು
ಈ ಕಡೆ. ಇವಾಗ ನೀವು ತಗಂತೀರಾ?
ಇಲ್ಲ ಅಣ್ಣ, ರೇಟ್ ಆ ರೇಟಿಗೆ ಬೇಡ.
ಹಾಂ, ಅಲ್ಲ ಮಾತಾಡಿ, ಏನು ಅದೇ ರೇಟ್ ಏನು ಅವ್ರು ಏನು ಫಿಕ್ಸ್ ಮಾಡಿಲ್ಲ.
ಆ ರೇಟ್ ಇಲ್ಲ. ಹಲೋ,
ಮಾತಾಡ್ಕೊಳ್ರಿ, ಮಾತಾಡ್ಕೊಂಡು ನೋಡಿ. ಚೆನ್ನಾಗಿದೆ ಹೋರಿ, ಶೋಕಿ ಹೋರಿ.
ಬರೀ ಗೌಡ್ರೆ,
ಹ್ಞೂ
ಅಷ್ಟೇ ರೈತ.
ಅಣ್ಣ, ತಿಂಡಿ ಏನು ಕೊಡ್ತೀರಾ?
ತಿಂಡಿ ಮಾಮೂಲಿ ತಿಂಡಿನೇ, ಈ ರವೆ ಬೂಸ ಮತ್ತು ಚಕ್ಕೆ ಬೂಸ.
ಏನು ಚಕ್ಕೆ ಬೂಸ. ಸರಿ, ನಿಮ್ಮ ನಂಬರ್ ಹೇಳ್ರಿ.
Number 99 64 53 72 59 ಅಲ್ಲ 9 95.
99 64 53 72 59 95. ಇನ್ನೊಂದು ಸಾರಿ ಜೋರಾಗಿ ಹೇಳ್ಬಿಡಿ.
9964 5372 95.
ಹ್ಞೂ ಒಂದೇ ಜೊತೆನ ಇರೋದು
ಹಾಂ, ಇವು ಒಂದೇ ಜೊತೆ ಮನೆ ಅವೆಲ್ಲ ಚಿಕ್ಕವು, ಅವೆಲ್ಲ ಬಿಡಿ, ಅವೆಲ್ಲ
ಮನೇಲಿ? ಚಿಕ್ಕವು. ಅಲ್ಲ, ಏನು ಸಂತೆಗೆ ಹೊಡ್ಕೊ ಬಂದಿದ್ದೀರಾ?
ಮಾರೋದಕ್ಕೆ.
ಮರದು ಅಲ್ಲ, ಜಾತ್ರೆ ಒಳ್ಳೆ ಶೋಕಿ ಹೊರೆ ಅಲ್ವಾ ಜಾತ್ರೆ?
ಹಬ್ಬಕ್ಕೆ ಹಬ್ಬದ ಹುಚ್ಚಲ್ಲಿ ನಾವು ಶೋಕಿ ಕಟ್ಟಿರೋ ತಮ್ಮಂದಿದ್ದು, ಅದು ತಮ್ಮಂದು ಈಗ ಮಾರಕ್ಕೆ ಬಂದಿದ್ವಿ.
ಹಾಂ, ಮಾರಕ್ಕೆ ಬಂದ.
ಹಬ್ಬ ಏನ್ ಸರ್ ಈಗ ಈಗ ಯಾವ ಹಬ್ಬ?
ಎಲ್ಲಿ ತಗೊಂಡಿದ್ದು?
ಏ ನಮ್ದು ಇಲ್ಲಿ ಅಮ್ನಟ್ಟಿ ಗೌಡ್ರ ಹತ್ರ.
ಅಮ್ನಟ್ಟಿ.
ಹ್ಞೂ, ಯಡಿಯೂರ್ ಹತ್ರ.
ಅಮ್ನಟ್ಟಿ ಯಡಿಯೂರು.
ಹಾಂ, ಯಡಿಯೂರ್ ಹತ್ರ.
ಹ್ಞೂ
ಹಲೋ, ಓ ಇಲ್ಲೇ ಅವರು
ಹಾಕೊಂಡೋಗ ಹಾಕೊಂಡೋಗು.
ನಮ್ಮ ನಾಗೇಗೌಡ್ರು ನೋಡಿ, ಇವ್ರೇ ಇವರಿ ಸಾವುಕಾರ.
ಅವ್ರೆ
ಈಗ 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 ಅಯ್ಯ ಫಸ್ಟ್ನೇರ ಅವರೆಲ್ಲ ಹೊಂಟೋದ್ರು.
ಹಾಂ, ಇವ್ರ ಹತ್ರ ಏನೋ ತಗೊಂಡಿದ್ದು? ಹ್ಞೂ
ಈಗ ಇವ್ರು
ನರ್ಗಳಿ
ಹಾಂ,
ಇವ್ರ ತಲೆ ತಗೊಂಡಿರೋದು.
ಎಷ್ಟು ದಿನ ಇದ್ವಣ್ಣ ನಿಮ್ಮ ಹತ್ರ?
15 ಆಯ್ತು ಅಣ್ಣ.
15 ದಿವಸ. ನೀವು ಮೊದಲೇ ಯಾರ ಹತ್ರ
ಮೊದಲು ಶಿಂಕೇಳಿದ್ದು ಊರ್ ಪಕ್ಕದಲ್ಲಿ.
ಸಿಂಕೇಳಿ. ಹಾಂ ಹಾಂ
ಇವ್ರವ್ರ ಪಕ್ಕದಲ್ಲಿದ್ದು, ಅವರು ಅವ್ರವ್ರ ಪಕ್ಕದಲ್ಲಿದ್ದು.
ಹ್ಞೂ
ಅಲ್ಲಿಂದ ಇವರಿಂದ ಕಲ್ಲಳ್ಳಿಗೆ ಹೋಗವೆ.
ಈಗ ಅಲ್ಲಿ ಅವ್ರವ್ರ ಪಕ್ಕದಿಂದ ಇವ್ರವ್ರ ತಗ ಬಂದು, ಇವ್ರವ್ರ ಪಕ್ಕ ನಮ್ಮೂರಿಗೆ ಬಂದು, ನಮಗೆ ಬಂದು.
ನಿಮ್ಮೂರಿಗೆ ಬಂದ.
ಗುಬ್ಬಿ ಕಲ್ಲಳ್ಳಿ, ಗುಬ್ಬಿ ಹತ್ರ.
ಸರಿ ಅಣ್ಣ, ಆಯ್ತು. ಹ್ಞೂ
ಅಲ್ಕಣ ಮರೆಯ ನನಗೆ ಪ್ರಚಾರ ಮಾಡ್ತಾರೆ ರೈತರು.
ಮೊಬೈಲ್ ಕೊಡ್ತಾರೆ,
TV9 ಎಲ್ಲ ಯೂಟ್ಯೂಬಲ್ಲಿ ಬರುತ್ತೆ, ಮೊಬೈಲಲ್ಲಿ ಬರುತ್ತೆ ಅಷ್ಟೇ.
ಹಾಂ ಹಾಂ, ಯೂಟ್ಯೂಬಲ್ಲಿ
ಟಿವಿಯಲ್ಲೆಲ್ಲ ಬರಲ್ಲ, ಯೂಟ್ಯೂಬಲ್ಲಿ ಬರುತ್ತೆ.
ಹಂಗಾರೆ ನಂಬರ್ ಹಿಡ್ಕೊಂಡ್ರೆ ನಾವು ಮಾತಾಡ್ತೇವೆ. ನಾವು ಇಂಥ ತಾಲೂಕು
ಹಾಂ, ಹೇಳ್ರಿ ಹೇಳ್ರಿ.
ಹಾಂ,
ನಾವು ಅಜ್ಜಂಪುರ ತಾಲೂಕಿಂದ ಬಂದಿದ್ದೀವಿ, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿಂದ ಬಂದಿದ್ದೀವಿ.
ಚಿಕ್ಕಮಗಳೂರು ಜಿಲ್ಲೆ. ಹಾಂ ಹಾಂ
ಜಿಲ್ಲೆ ಅಜ್ಜಂಪುರ ತಾಲೂಕಿಂದ ಬಂದೀವಿ. ಹೋರಿ ಭಾಳ ಅಪರೂಪವಾಗಿದ್ದಾವೆ.
ಹಾಂ
ನಮ್ಮಲ್ಲಿ ಈ ಟೈಪು ತಿಂಡಿ ಬೂಸ ಹಾಕಿ ಸಾಕೋಕ್ಕಾಗಲ್ಲ ಅಂತೇಳಿ ಆ ಉದ್ದೇಶದಿಂದ ತಗೊಳೋದು ಬೇಡ.
ಹಾಂ
ರೇಟು 3 ಲಕ್ಷ ಚಿಲ್ಲರೆ ಹೇಳ್ತಾ ಇದ್ದಾರೆ, ನಮಗೆ ದುಬಾರಿ ಆಯಿತು ಅಂತ ತಗೊಳಕ್ಕೆ ಇಷ್ಟಪಟ್ಟದ್ದಷ್ಟೇ.
ಹಾಂ ಹೌದು. ಹ್ಞೂ ಹ್ಞೂ ಅಲ್ಲಿ ನಿಮ್ಮೂರ ಕಡೆ ಸಾಕ್ತಾರಲ್ಲ?
ಅಷ್ಟು ಬಿಟ್ಟು ನಮ್ಮ ಕಡೆ ಈ ಟೈಪ್ ಸಾಕೋಕ್ಕಾಗಲ್ಲ.
ಹಾಂ ಹಾಂ
ನಮ್ಮದು ಬಂಜರು ಭೂಮಿ, ಒಳ್ಳೆ ಇದಿರಲ್ಲ ಬಂಜರು ಭೂಮಿ. ಆ ಉದ್ದೇಶದಿಂದ ನಮ್ಮಲ್ಲಿ ಸಾಕೋದು ಕಷ್ಟ ಆಗುತ್ತೆ.
ಹಾಂ ನಿಮ್ಮ ಕಡೆ ಯಾವ ತಳಿ ಸಾಕ್ತಾರೆ?
ಹಳ್ಳಿಕಾರು ಅಮೃತ್ಮಹಲ್ ಅಜ್ಜಂಪುರ ನಮ್ಮ ಪಕ್ಕ ಅಮೃತ್ಮಹಲ್ ತಳಿ ಇದಿದೆ, ಫಾರಮ್ ಇದೆ ಅಜ್ಜಂಪುರ ಅಮೃತ್ಮಹಲು ಹಳ್ಳಿಕಾರು.
ಎರಡು ಸಾಕು. ಹಾಂ ಹಾಂ Hallikar. ಹ್ಞೂ
ನಾವು ತಗೊಳ ಬರೋ ಉದ್ದೇಶಕ್ಕೆ ಬಂದಿದ್ದು.
ತಗೊಳೋದಕ್ಕೆ ಬಂದಿರೋದು. ಹ್ಞೂ
ಒಂದು 80 ಕಿಲೋಮೀಟ್ರ್ ದೂರ ಬಂದಿದ್ದೀವಿ, ಇಲ್ಲಿ ಅಲ್ಲಿಂದ 80 ಕಿಲೋಮೀಟ್ರ್ ಬಂದಿದ್ದೀವಿ.
ಹ್ಞೂ
ಒಂದು ಸ್ವಲ್ಪ ದುಬಾರಿ ಆಗುತ್ತೆ ನಮಗೆ ಸಾಕೋಕೆ, ಇಷ್ಟೊಂದು ಸಾಕೋಕೆ ಶೋಕಿ ಹೋರಿ ನಮಗೆ ರೈತಾಪಿ ಕೆಲಸಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಈಗ ಶೋಕಿ ಹೋರಿ ಎಲ್ಲ ರೇಟ್ ಹೇಳ್ತಾರೆ. ಹಾಂ, ನೀವು ಕೆಲಸನೂ ಮಾಡ್ಬೇಕಾ?
ಹಾಂ, ರೈತರ ಕೆಲಸ, ನಮ್ಮದು ಬೇಸಾಯ ಕೆಲಸಕ್ಕೆ ಆ ಉದ್ದೇಶ ಅಷ್ಟೇ.
ಹಾಂ ಹ್ಞೂ ಬೇರೆ ನೋಡಿ.
ಹಾಂ, ಬೇರೆ ನೋಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಹ್ಞೂ ನಾಳೆ ನಾಡ್ದು ಅಂದರೆ ಜಾಸ್ತಿ ಮಾಡ್ತೀರಲ್ಲ, ಡೈಲಿ ಒಂದು ಎರಡು ಹಂಗೆ.
ಯಾವ channel sir?
Ravindra Kannada Channel ಅಂತ.
ಹಾಂ,
ನಿಮ್ಮ ಇಲ್ಲಿ ಹೋರಿ ಇವೆ?
ನಮ್ಮವು ಇವು ಇವೆಯಾ?
ಹ್ಞೂ ಬನ್ನಿ.
ಹಾಂ, ಮಧ್ಯಕ್ಕೆ ಬರಲಾ?
ಹಾಂ, ಮದ್ದಿಗೆ ಬನ್ನಿ, ಇಲ್ಲಿಗೆ ಬನ್ನಿ.
ಹಾಂ,
ಹೌ.
ಬಣ್ಣ
ಹ್ಞೂ ನಿಮ್ಮ ಹೆಸರಣ್ಣ?
ಮಂಜು ಅಂತ, ಅಲ್ಲೇಗೆರೆ.
ಮಂಜು ಅಂತ. ಯಾವ ಊರು? ಅಲ್ಲಿಗೆರೆ.
ಹಾಂ, ಸಣ್ಣವರಿಗೆ ಸಾಕಿವಿ.
ಸಣ್ಣೋರಿ ಸಾಕಿದ್ದೀರಾ? ಹ್ಞೂ ಎಷ್ಟು ದಿನದವಣ್ಣ ಇವು?
ಇವು ಒಂದೊಂದು ವರ್ಷ
ಒಂದೊಂದು ವರ್ಷದವು. ಹ್ಞೂ ನೀವೇನು ತಗೊಂಡಿದ್ದ ಸಾಕಿರೋದ?
ಇದು ನಾವು ತಗೊಂಡಿರೋದು.
ನೀವು ತಗೊಂಡಿರೋದು. ಎಷ್ಟಕ್ಕೆ ತಗೊಂಡ್ರಿ?
ನಾವು 90 ಹೇಳ್ತಾ ಇವಿ ಅಣ್ಣ, 90 ಹೇಳ್ತಾ ಇವಿ,
ಹಾಂ, 97,000ಕ್ಕೆ ತಗೊಂಡಿದ್ರಾ? ಈಗ ಕೊಡೋದು ಈಗ ಹೇಳ್ತಾ ಇದ್ದೀರಾ ನೀವು?
ಹೇಳ್ತಾ ಇವಿ ಎಂದೆ ಹೇಳ್ತಾ ಇವಿ.
ಹಳ್ಳೀಲಿ ತಗೊಂಡಿದ್ರಾ?
ಹಳ್ಳಿ ತಗೊಂಡಿರೋದು.
ಹ್ಞೂ ಸರಿ ಸರಿ. ನಂಬರ್ ಹೇಳ್ರಿ.
ನಂಬರ್ ಒಂದೇ ಜೊತೆ 9900624088.
ಒಂದೇ ಜೊತೆ ಇರೋದು? ಹಾಂ, ನಂಬರ್ ಹೇಳಿ. ಹಾಂ ಹ್ಞೂ ಹಾಂ ಸರಿ.
ಹಾಂ,
ಕೆಲಸ ಮಾಡವಲ್ಲ?
ಕೆಲಸ ಮಾಡವೇಣ, ಮಾಡವೆ.
ಹ್ಞೂ
ಹಾಂ, ಉಳುಮೆ ಮಾಡವೆ.
ಉಳುಮೆ ಮಾಡೋದು.
ಹಾಂ,
ಅಣ್ಣ ಯಾರು?
ನಮ್ಮಣ್ಣ
ಅಪರೂಪ ಆಗೋದ್ರಲ್ಲ ನಮ್ಮ ಕಡೆ.
ಹಾಂ, ಈ ನಡುವೆ ಬರಲಿಲ್ಲ.
ಅದು 52 ಹೇಳ್ತಾ ಇದ್ದ ಅಣ್ಣ.
ಅಣ್ಣ, ಏನು ಬೆಲೆ ಹೇಳ್ತಾ ಇದ್ದೀರಾ?
1.75 ಹೇಳ್ತಾ ಇದ್ವಿ.
1.75. ನಿಮ್ಮ ಎಷ್ಟು ಜೊತೆ ಇದ್ದಾವೆ?
ನಮ್ಗೆ 10 ಜೊತೆ.
10 ಜೊತೆ. 10 ಜೊತೆ ಇದ್ದಾವೆ. ಹ್ಞೂ, ಏನು ಜೋಡಗಟ್ಟೆ ಎಲ್ಲ ನಿಮ್ಮದೇ?
ನಮ್ದೇನಿಲ್ಲ, ನಾವೆಲ್ಲ ಸ್ವಂತ ದೊಡ್ಡರು.
ಅಲ್ಲ, ಅಂದರೆ ಜಾಸ್ತಿ ಕಟ್ಟಿರೋದು ನೀವೇ ಅಂತ ಹೇಳಿದ್ದಷ್ಟೇ.
ಹ್ಞೂ, ಅವೇ
ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಣ್ಣ?
1.75.
1.70. ಅಲ್ಲೂ
ಅಲ್ಲೂ ಅದಾಗೈತೆ, ಇದಾಗಿಲ್ಲ.
ಅಲ್ಲ, ಮತ್ತು ಬೇರೆ ತೋರ್ಸಿ ಬನ್ನಿ.
ಒಂದಾಗೈತೆ, ಒಂದಾಗೈತೆ. ಮುಂದಕ್ಕೆ ಹೋಗ್ರಿ, ಹಂಗೆ ಎಲ್ಲ ಹೇಳ್ರಿ. ರಮೇಣ ಹೋಗ್ರಿ, ಟಿವಿಲಿ ಬರ್ತೀವಿ.
ಹಾಂ, ಈಗ ಹೇಳ್ರಿ ನಂಬರು ಅಡ್ರೆಸ್ ಹೇಳ್ರಿ ನೀವು, ನಾವೆಲ್ಲ ಮಾಡ್ತೇವೆ.
ನಂದು ನಮ್ಮ ತುರುವೇಕೆರೆ ತಾಲೂಕು, ಕರಡಿಗೆರೆ ವಿಲೇಜ್ ಇಲ್ಲೇ ಪಕ್ಕ.
ಹಾಂ ಹಾಂ
9972416311 ಇದು ನನ್ನ ಮೊಬೈಲ್ ನಂಬರು.
ಹಾಂ, ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ.
ವಾರ ವಾರ ಎಷ್ಟು ಜೊತೆ ತರ್ತೀರಾ?
ವಾರ ಹೋದವ್ರು 20 ಜೊತೆ ತಂದಿದ್ದೆ. ಈ ವಾರ ಸ್ವಲ್ಪ ವ್ಯಾಪಾರ ಡೌನ್ ಐತೆ, ಈ ವಾರ 10 ಜೊತೆ.
ಹಾಂ, 20 10 ಜೊತೆ. ಓ, ಸೇಲ್ ಆಗಿದ್ವಾ 20 ಜೊತೆ?
20 ಜೊತೆಲಿ ಒಂದು 15 ಜೊತೆ ಸೇಲ್ ಆಗಿದೆ ಹೋದ ವಾರ.
ಸೇಲ್ ಆಗಿದ್ವಿ.
ಹಾಂ.
ಹ್ಞೂ, ಸರಿ ಸರಿ, ಬೇರೆ ತೋರಿಸಿ ಅಣ್ಣ.
ಗಿರಿ ಮಾತಾಡೋಣ ನೀನೇ ಒಟ್ಟು ಟಿವಿಲಿ ಬರ್ತೀಯಾ?
ಇವೆಷ್ಟು ಹೇಳ್ತೀರಾ?
1.55.
1.55. ಚೆನ್ನಾಗವ. ಇವು 1.25.
ಇವು ಒಂದು ಕಾಲು. 1.25.
ಅಲ್ಲೂ ಅವು
ಅಲ್ಲೂ ಆಗಿಲ್ಲ. ಇವು ಒಂದು ಐದು ಆಗಿಲ್ಲ.
ಎರಡಲ್ಲು. ಇವು
ಇವು ಅಲ್ಲಾಗಿಲ್ಲ ಅಣ್ಣ. 95.
95. ಹ್ಞೂ, ಇಷ್ಟೇನಾ ಅವೆಲ್ಲ?
ಇವೆಲ್ಲ ಅವು ಇವೆಲ್ಲ ಹಾಂ ಅವುವೇ.
ಇವು ಇವು
ಇವು 1.20.
ಅಲ್ಲೂ ಅಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ.
ಹ್ಞೂ, ಏನು 10 ಜೊತೆ ಹೊಡ್ಕೊಂಬಂದವ್ರ? ಹ್ಞೂ ಹ್ಞೂ
ಸಂಪ ಎಡಗಡೆ ಬರ್ತವೆ, ಹೊಡ್ಕೊಂಬಂದಿಲ್ಲ ಸಂಪ
ಹ್ಞೂ,
ಒಂದೂವರೆ.
ಇವು 1.5. ಅಲ್ಲೂ ಅಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ.
ನಮ್ಮ ನೋಡಪ್ಪ ಅವು ಹೊಡ್ಕೊಳ ನಮ್ಮವೇ.
ಯಾವ ಅವ್ರವು ಅಂತಂದರು.
ನಮ್ಮ ಹಂಗೆ ಫೋಟೋ
ನನ್ನ ಬೇಕಂಬಾರ ಫೋಟೋ ಹೊಡ್ಕೊಬಾರ.
ಸರಿ.
ಬರ ಹೊಡ್ಕೊಬಾರ.
ಹೊಡ್ಕೊಳಕ್ಕೆ ಅವರು, ಫೋಟೋ ಹೊಡ್ಕೊಳಕ್ಕೆ ಅವರು ಕರೆಕ್ಟಾಗಿ ನೀನು ಬಿಡೋಣ. ಓ
ಏನಾರ ಹೇಳ್ಬೇಕಾ?
ಹಾಂ, ರೇಟು, ಬೆಲೆ, ಯಾವ ಊರು, ಹೆಸರು, ಫೋನ್ ನಂಬರು ಎಲ್ಲ ಹೇಳ್ಬಿಡು.
ರೇಟು 1.10.
ಹಾಂ, ಊರು?
ಊರು ನಮ್ಮದು ಚನ್ನರಾಯಪಟ್ಟಣ.
ಹಾಂ ಹ್ಞೂ, ಚನ್ನರಾಯಪಟ್ಟಣ ಅಂದರೆ ಹಾಸನ ಡಿಸ್ಟಿಕ್ಕಾ?
ಹಾಂ ಹಾಂ, ಹಾಸನ ಡಿಸ್ಟಿಕ್, ಚನ್ನರಾಯಪಟ್ಟಣ ತಾಲೂಕು.
ತಾಲೂಕು? ತಾಲೂಕು. ಹ್ಞೂ, ಎಷ್ಟು ಹೇಳ್ತೀರಾ ಬೆಲೆ?
ಇವು 1.10.
1.10. ಹ್ಞೂ, ನಂಬರ್ ಹೇಳಿ.
ನಂಬರ
ಫೋನ್ ನಂಬರ್
ಹ್ಞೂ,
8197630342.
4. ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತೀವಿ.
ಹ್ಞೂ, ಹಾಸನ ಡಿಸ್ಟಿಕ್ ಅಲ್ವಾ ಚನ್ನರಾಯಪಟ್ಟಣ?
ನಮ್ದು ಹಾಸನ ಡಿಸ್ಟಿಕ್.
ಅಲ್ಲಿಗೆ ಹೋಗ್ತೀರಾ? ಅದು ಯಾವುದೋ ಐತಲ್ಲ ಸರ್.
ಹಾಂ, ನಮ್ದು ಊರು ಅಲ್ಲೇ.
ಹಾಂ
ನಮ್ದು ಅದೇ ಊರು,
ಅವ್ರದ್ದು ಸ್ವಂತ ಅಲ್ಲೇ,
ಹ್ಞೂ,
ನಮ್ದು ಚನ್ನರಾಯಪಟ್ಟಣ.
ಇಲ್ಲಿ ಬಂದವ್ರೆ.
ಅಲ್ಲ, ಅಲ್ಲೊಂದು ಸಂತೆ ಐತಲ್ಲ, ಅದು ಯಾವುದಪ್ಪ?
ಅದೇ ಚನ್ನರಾಯಪಟ್ಟಣ.
ಚನ್ನಪಟ್ಟಣನೇ,
ಗಣಸಿ ಗಣಸಿ ಗಣಸಿ
ಗೆಣಸಿ.
ಗಣಸಿ, ಹಾಸನ,
ಹೋಯ್ತೀವಿ.
ಹಾಂ ಹ್ಞೂ,
ಚನ್ನಪಟ್ಟಣ. ನೋಡ್ರಿ ಆಗ್ಯಾವ್ರಿಗೂ ಆಗಿಲ್ಲ.
ಆಗಿಲ್ಲ ಅಣ್ಣ. ವಿಡಿಯೋ ಮಾಡ್ಕೊತದ್ರಲ್ಲ.
ಸರಿ, ಬನ್ನಿ ಅಣ್ಣ, ಒಂದೆರಡು.
ಹ್ಞೂ
ಇವು 1.20.
ಇವು 1.20.
ಅಲ್ಲೂ ಅಲ್ಲ ಆಗಿಲ್ಲ.
ಅಲ್ಲೂ ಆಗಿಲ್ಲ.
ಇವು ಹೇಳೈತಲ್ಲ ಅಲ್ಲೇ?
ಇವು ಹೇಳಿಲ್ಲ, ಇವು ಈ ಕಡೆ ಹೇಳಿಲ್ಲ, ಇವು ಹೇಳಿದ್ವಿ.
ಹಾಂ ಸರಿ ಹೇಳಿ.
ಇವು 1.30.
1.30. ಅಲ್ಲೂ
ಅಲ್ಲಾಗಿಲ್ಲ.
ಇವೇ ಸಣ್ಣವ ಇವು 75,000.
ಹ್ಞೂ, 75.
ಅಲ್ಲಿನ್ನ ಹಾಕಿಲ್ಲ.
ಆಗಿಲ್ಲ ಆಗಿಲ್ಲ.
ನಿಮ್ಗೆ ಆಗಾದ್ರೂ ಹೊಡ್ಕೊಂಡು ಹೋಗಿ
ಹೋಗಪ್ಪ ನೀನು ಇಲ್ಲಿ ಇವ್ರವ್ರು
ಇವು ಎಷ್ಟು?
ಹೇಳು. 94.
90.
ಅಲ್ಲಿ ರವೀಂದ್ರ ಅವರು ಅಲ್ಲಿ ಬಹಳ ದಿವಸ ನಮ್ಮ ಸಂತೆ ಬಿಟ್ಬಿಟ್ಟಿದ್ರಲ್ಲ, ಏನ್ ಕಾರಣ?
ಅಣ್ಣ ಇಲ್ಲ, ಬೇರೆ ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಬರಲಿಲ್ಲ ಅಷ್ಟೇ.
ಹಾ, ಹೌದಾ?
ಇಲ್ಲಾಂದ್ರೆ ವಾರ ವಾರ ಬರ್ತಿದ್ದೆ.
ಇರ್ಲಿ ಇರ್ಲಿ.
ಇನ್ನು ಏನು ತುಂಬ ದನ ಬಂದವೆ.
ಹೌದೌದು. ಇಲ್ಲ, ವ್ಯಾಪಾರ ಈಗ 3-4 ವಾರದಿಂದ ಚೆನ್ನಾಗಿ ನಡೀತೈತೆ, ಗಿರಾಕಿನೂ ಚಲೋ ಬರ್ತಾ ಇದ್ದಾರೆ.
ಹ್ಞೂ ಹಾಂ ಹ್ಞೂ ಸರಿ.
ವ್ಯಾಪಾರ ಚೆನ್ನಾಗಿ ನಡೀತೈತೆ.
ಏನು ಸಖತ್ತು ದನ ಸೇರ್ತಾ ಇದ್ದಾವೆ, ಒಳ್ಳೊಳ್ಳೆ.
ಮಾಲು ಒಳ್ಳೊಳ್ಳೆ ಸೇರ್ತಾ ಇದ್ದಾವಣ್ಣ. ವ್ಯಾಪಾರ ನಡೆಯೋ ದಿಸೆಯಿಂದ ಒಳ್ಳೊಳ್ಳೆ ಮಾಲ್ ಬರ್ತವೆ.
ಹಾಂ, ಅಂದರೆ ಈ ಕೆಲ್ಸದ ಟೈಮು ಹಂಗಾಗಿ ವ್ಯಾಪಾರನೂ ಚೆನ್ನಾಗಾಗುತ್ತೆ.
ಕೆಲ್ಸದ ಟೈಮು ವ್ಯಾಪಾರನೂ ಚೆನ್ನಾಗೈತೆ, ದನನೂ ಒಳ್ಳೊಳ್ಳೆ ತತ್ತಾರೆ ಜನ, ಒಳ್ಳೆ ವ್ಯಾಪಾರ ನಡೀತೈತೆ.
ಹಾಂ ಹಾಂ ಸರಿ, ನಿಮ್ಮ ನಂಬರೆಲ್ಲ ಹೇಳಿ.
ಇರಲಿ ಇರಲಿ, ಆಯ್ತು.